ಮಾಡ್ತಾರೆ ಸರ್ ದಾವಣಗೆರೆಯಲ್ಲಿ?
ಮಾಡಲಿ ಮಾಡಲಿ ಮಾಡ್ಲಿಕ್ಕೆ ಯಾರು ಬೇಡ ಅಂದಾರ.
ಅಂದರೆ ಮೊನ್ನೆ ಬಗೆಹರಿದಿಲ್ಲ ಅಂತ ಅರ್ಥ.
ಯಾವ್ದು ರೀ? ಏನು ಅವ್ರಿಗೇನು ಭಯ ಬಂದಿರ್ಬೇಕು ಏನಾರೇ. ಯತ್ನಾಳ್ ಹೊರಗೆ ಹಾಕಿದ್ರು ಭಯ ಆಗಲಿಲ್ಲಲ್ಲ ಅಂತ ಪಾಪ ಹತಾಶೆ ಆಗಿರ್ಬೇಕಾಗ್ತದೆ. ಅದಕ್ಕೆ ಸಭೆ ಮಾಡ್ತಾಯಿದ್ದಾರೆ.
ಸರ್ ಸದಾ
ಮಾಡಲಿ, ಎಷ್ಟು ಸಭೆ ಮಾಡ್ತಾರೆ ಒಳ್ಳೇದವ್ರು.
ಸರ್, ಈಗ ಮೊನ್ನೆ ಡೆಲ್ಲಿಯಲ್ಲಿ ನಿಮಗೆ ಸಂಪೂರ್ಣ ಬೆಂಬಲ ಕೊಟ್ಟರು ಸಂಸದರು. ಅವರು ಕೊಟ್ಟಿರೋ ಕಾರಣ ತಮ್ಮ ವೈಯಕ್ತಿಕವಾಗಿ ಯತ್ನಾಳ್ ಅವರಿಗೆ ಅಲ್ಲ ಅಂತ ಸರ್. ಅಂದ್ರೆ ಹೆಂಗಂದ್ರೆ ವಿಜಯೇಂದ್ರ ಅವ್ರಿಗೆ ಮಾತು ಕೇಳಿ ನಿಮ್ಮನ್ನ ಏನಾದ್ರು ಹೊರಗೆ ಹಾಕಿದ್ರೆ ವಿಜಯೇಂದ್ರ ಏಕಪಕ್ಷೀಯವಾಗಿ ನಾಯಕರಾಗ್ತಾರೆ, ಅವಾಗ ನಮ್ಮದು ಕೆಲಸ ನಡೆಯಲ್ಲ ಅನ್ನೋದು ಅವ್ರದ್ದು ಅಂತ.
ಹ್ಞೂ
ಅಂದ್ರೆ ಹಿಂದೆ ಸಚಿವ ಸ್ಥಾನ ಸಿಕ್ಕಾಗ ಯತ್ನಾಳ್ ಪರವಾಗಿ ಬರಲಿಲ್ಲ, ಬೇರೆ ಸ್ಥಾನದಲ್ಲಿ ಬರಲಿಲ್ಲ, ಈಗ ಬಂದರು ಅಂತಂದ್ರೆ ಅದರ ಅರ್ಥ ಹಾಗೆ ಅಂತ ವಿಶ್ಲೇಷಣೆ ಸರ್.
ಏನು ನೋಡ್ರಿ, ಲೋಕಸಭಾ ಸದಸ್ಯರಿಗೆ ಗೊತ್ತಿದೆ ಕರ್ನಾಟಕ ಪರಿಸ್ಥಿತಿಗತಿ. ಯಾರು ನಮ್ಮ ಕ್ರಮ ತೊಗೊಂಡ್ರೆ ಏನಾಗ್ತೈತೆ ಅನ್ನುವಂಥದ್ದು ನಮ್ಮ ಹೈಕಮಾಂಡಿಗೆ ಹೇಳ್ಯಾರ. ಹಾಂ, ಯತ್ನಾಳ್ ಹೊರಗೆ ಹಾಕೋದ್ರಿಂದ ಏನಾಗ್ತದೆ, ಇಟ್ಕೊಂಡ್ರೆ ಏನಾಗ್ತದೆ ಅನ್ನೋದು ಅವರೆಲ್ಲ ಅನುಭವಿ ಸಂಸದರು ಅದಾರ ರೀ. ಮೂರು ನಾಲ್ಕು ಐದು ಬಾರಿ ಸಂಸದರಾದವ್ರು ಅದಾರ. ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ನಾ ಎಲ್ಲ ಲೋಕಸಭೆಯಲ್ಲಿ ಇವತ್ತು ಪ್ರಚಾರ ಮಾಡೀನಿ, ವಿಧಾನಸಭೆಯಲ್ಲಿ ಪ್ರಚಾರ ಮಾಡೀನಿ. ಮತ್ತು ಅವ್ರಿಗೆ ಗುರ್ತದೆ ಯತ್ನಾಳ್ ಅವರು ಈ ಬಗ್ಗೆ ಜನರ ಪ್ರೀತಿ ಐತಿ. ಆ ದೃಷ್ಟಿಯಿಂದ ಲೋಕಸಭಾ ಸದಸ್ಯರು ನನ್ನ ಮ್ಯಾಗೂ ವಿಶೇಷ ಪ್ರೀತಿ ಐತಿ. ಅದಕ್ಕೆ ಅವರು ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿರ್ಬೋದು.
ಸರ್ ಹೋರಾ
ನಾಲ್ಕು ಜಾತಿ ಅದ. ಟೂ ಸಿದಾಗ ಇವರೆಲ್ಲ ಒಕ್ಕಲಿಗರೊಳಗೆ ಎಷ್ಟು ಜಾತಿ ಅದಾವ ಅವೆಲ್ಲ ಕೂಡಿ ಅರವತ್ತೇಳನ ಆಗ್ತಾವೆ. ಅದು ಅದು ನಾವು ಟೂ ಎನೇ ಬೇಡಿಲ್ಲ, ಯಾರ ಕೈ ಆ ಕಾಲ ಕಡಿದ ಅವಶ್ಯಕತೆ ಇಲ್ಲ. ನಾವು ನಿರ್ಣಯ ಮೊನ್ನೆ ವಿಧಾನಸಭೆದಾಗ ಹೇಳೀನಿ, ನಾವು ಟೂ ಎದಾಗ ಬೇಡಿಲ್ಲ, ನಮ್ಮ ಟೂ ಎದಾಗ ಬೇಡ. ನೂರ ನಾಲ್ಕು ಜನದಿ ಸಮುದಾಯದವ್ರಿಗೆ ನಾವು ಅನ್ಯಾಯ ಮಾಡ್ಲಿಕ್ಕೆ ತಯಾರಿಲ್ಲ, ಅವ್ರ ಕಿಸೆದಾಗ ನಾವು ಕೈ ಹಾಕ್ಲಕ್ಕೆ ತಯಾರಿಲ್ಲ. ನಮ್ಮದೇ ಒಂದು ಬಕೆಟ್ ಬೇರೆ ಐತಿ, ಅದ್ರಾಗ ಏಳು ಪರ್ಸೆಂಟ್ ಐತಿ. ಅದು ಬರೀ ಪಂಚಮಸಾಲ ಲಿಂಗಾಯತರದ್ದಿಲ್ಲ, ಮರಾಠರದಾರ, ಜೈನರದಾರ, ಕ್ರಿಶ್ಚಿಯನ್ರದಾರ, ವೈಷ್ಣವರದಾರ, ಕುರುಬ ಅಂತ ಹೇಳಿ ಅವರೂ ಅದಾರ ನಮ್ದ್ರಾಗ. ಆದರೂ ನಾವು ಅದಕ್ಕೇನು ತಕರಾರು ಮಾಡಿಲ್ಲ. ಇರಲಿಪ್ಪ ಏಳು ಪರ್ಸೆಂಟ್ನಾಗ ನಾವೆಲ್ಲ ಹಂಚ್ಕೊಂಡು ತಿಂತೀವಿ ಅಂತೇಳಿ. ಈ ಕೈ ಕಲ್ಲದು ಕಾ ಕಾಲು ಕಲ್ಲು ಹಿಡಿದು ಎಲ್ಲ ಸಿದ್ದರಾಮಯ್ಯನವ್ರು ಇಂಥ ಹೇಳಿಕೆಗಳನ್ನು ಪ್ರಚೋದಿಸೋದು ಸರಿಯಲ್ಲ. ಸಿದ್ದರಾಮಯ್ಯನವರು ಕೊಡೋದಿಲ್ಲಲ್ಲ, ಬಿಟ್ಬಿಟ್ಟು ನಾವು ಇನ್ಮ್ಯಾಗ ಸಿದ್ದರಾಮಯ್ಯ ಬಳಿ ಹೋಗೋದೇ ಇಲ್ಲ. ಮೀಸಲಾತಿ ಬೇಡಕ್ಕೆ ಸಿದ್ದರಾಮಯ್ಯ ಬಳಿ ಹೋಗೋದಿಲ್ಲ. ನಾವು ಸುಪ್ರೀಂ ಕೋರ್ಟ್ನಾಗ ಈಗಾಗಲೇ ಮುಸ್ಲಿಂ ರಿಸರ್ವೇಷನ್ ಚರ್ಚೆ ನಡೆದದ. ಆ ಮುಸ್ಲಿಂ ರಿಸರ್ವೇಷನ್ ರದ್ದಾಯ್ತಂದ್ರೆ ಆಟೋಮೆಟಿಕ್ಲಿ ನಮ್ಮದು ಟೂ ಸಿ ಡಿ ಬರ್ತದೆ. ನಾವು ಯಾವ ಕಾಲಕ್ಕೂ ಸುಮ್ಮ ಸುಮ್ಮನೆ ಗುರುಗಳಿಗೆ ಅದು ಬೈದು ಬೇಡ, ಯಾವ ಕಾಲಕ್ಕೂ ಟೂ ಎ ಇದಾಗ ನಾವು ಹೋಗೋದಿಲ್ಲ. ಅದನ್ನು ಬೆಂಕಿ ಹಚ್ಚದವ್ರಿಗೆ ಕಾಂಗ್ರೆಸ್ಸಿಗರು. ಅಲ್ಲೊಬ್ಬ ಮಾಜಿ ಶಾಸಕ ಈಗೇನು ಮಾತಾಡಕತ್ತಾನ ಅದು ವಿಧಾನಸಭೆ ಒಳಗೆ, ಇವನೇ ನಮ್ಮ ಸರ್ಕಾರ ಬಂದ್ರೆ ಹದಿನೈದು ಮಿನಿಟ್ನಾಗ ಟೂ ಎ ಕೊಡ್ತೀನಿ. ಇನ್ನೂ ಭಾಳ ದೊಡ್ಡ ಆಶ್ವಾಸನೆ ಕೊಟ್ಟಾನ. ಆ ಹದಿನೈದು ಪರ್ಸೆಂಟ್ ಪೂರ್ತಿ ಪಂಚಮಸಾಲ ಕೊಡ್ತಂತೆ. ಹೆಂಗೆ ಕೊಡ್ತಾನೆ ರೀ? ಏನಾರು ಬೇಕಲ್ಲ ಸ್ವಲ್ಪ. ಹಾಂ, ಹೀಗೆಲ್ಲ ಅವರೇ ಅವ್ರನ್ನೇ ಮೊದಲು ಜೈಲಿಗೆ ಹಾಕತ್ತ ಹೇಳ್ತೇನೆ ನಾನು. ಸ್ವಲ್ಪ ಯಾರಿಗೆ ಸಿದ್ದರಾಮಯ್ಯವ್ರಿಗೆ, ನಿಮ್ಮ ಪಾರ್ಟಿಯವ್ರು ಲಕ್ಷ್ಮೀ ಹೆಬ್ಬಾಳ್ಕರು ಇವರೆಲ್ಲ ಹಿಂದೆ ನೀವು ಕ್ಲಿಪ್ಪಿಂಗ್ ತೆಗೆದು ನೋಡಿರಿ. ಪ್ರಾಣ ಹೋಗಲಿ ಪ್ರಾಣ ಹೋಗಲಿ, ಪ್ರಾಣ ಯಾವ ಯಾವ ಮಗ್ಬೇಕಾಗಿಲ್ಲ ರಿಸರ್ವೇಷನ್.
ಆರ್ ಎಸ್.
ಸರ್, ಈಗ ಮುಂದಿನ
ಹೇಳತ್ತ ಬರ್ತಿದ್ದಾರೆ ಅನ್ವರ್
ಏನು ಬರ್ದಾರೆ ಪತ್ರ? ಸಿ ಬಿ ಐ ಕೊಡೋದು ಬರ್ದಾರೆ. ಸಿ ಬಿ ಐ ಅಂದರೆ C B I E D ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳ್ತದೆ, ಅವರೇ ಬಬ್ಬಿ ಹಾಕ್ತಾರೆ. ಮತ್ತು ಈಗ ಒಮ್ಮಿಂದೊಮ್ಮೆ ಇವರು ಇದನ್ನು ಸಿ ಬಿ ಐ ಕೊಡೋದು ಪ್ರಧಾನಮಂತ್ರಿಗಳು ಪತ್ರ ಬರ್ತಾರೆ ಒಬ್ಬರು ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗೆ ತಮ್ಮ ಅಧಿಕಾರ ಇದೆಯಲ್ಲ, ಅವರೇ ಸಿ ಬಿ ಐ ಕದ್ ಬರೀಲಿ, ಕ್ಯಾಬಿನೆಟ್ನಾಗ ನಿರ್ಣಯ ಮಾಡಲಿ. ಇದು ನೂರ ಐವತ್ತು ಕೋಟಿ ರೂಪಾಯಿದ್ದು ಹಗರಣ ಹಿಂಗಾಗ್ಯದ, ಅದಕ್ಕೆ ಸಿ ಬಿ ಐ ಕೊಡ್ಬೇಕಂತ ಇವ್ರ ರಿಕಮೆಂಡೇಷನ್ ಆದ್ರೂ ಸಿ ಬಿ ಐದವ್ರು ಬರ್ತಾರೆ. ರಾಜ್ಯಪಾಲರಿಗಾರೆ ಬರೀರಿ. ನೀವು ಪ್ರಧಾನಮಂತ್ರಿಗಳು ಬರ್ತೀರ ಅಂದ್ರೆ ಉದ್ದೇಶ ನೀವು ಸಿ ಬಿ ಐ ಕೊಡಿಸ್ಬೇಕತ್ತಿಲ್ಲ. ಸಿ ಬಿ ಐ ಮ್ಯಾಗೆ ನಿಮ್ದು ವಿಶ್ವಾಸ ಇಲ್ಲ, ಇ ಡಿ ಮ್ಯಾಗ ವಿಶ್ವಾಸ ಇಲ್ಲ. ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಗಳ ಮೇಲೆ ನೀವು ಅಪವಾದ ಮಾಡ್ತೀರಿ. ನಿಮ್ಮ ರಾಹುಲ್ ಗಾಂಧಿ ಅಪವಾದ ಮಾಡ್ತಾನೆ, ಮೊನ್ನೆ ಮೊನ್ನೆ ಆರಿಸಿ ಬಂದಂಥ ಪ್ರಿಯಾಂಕಾ ವಾಡ್ರಾ ಅಪ ಅಪವಾದ ಮಾಡ್ತಾರೆ, ನಮ್ಮ ಖರ್ಗೆ ಸಾಹೇಬರು ಆಪಾದನೆ ಮಾಡ್ತಾರೆ, ಸಿದ್ದರಾಮಯ್ಯ ಅಪ್ ಆಪಾದನೆ ಮಾಡ್ತಾರೆ, ಗೃಹ ಮಂತ್ರಿ ಸಹಿತ ಆಪಾದನೆ ಮಾಡ್ತಾರೆ. ಮತ್ತು ನೀವು ಸಿ ಬಿ ಐ ಅಂದ್ರೆ ಸಿ ಬಿ ಐ ವಿಶ್ವಾಸ ಐತೆ ಅಂದಂಗೆ ಆಯ್ತಲ್ಲ. ಹಿಡಿದು ಸಿ ಬಿ ಐನ ಕ ಬಿ ಜೆ ಪಿ ಕೈಗೊಂಬೆ ಐತಿದ್ರಿ. ಅಂದ್ರೆ ಇವರಿಗೆ ನೂರ ಐವತ್ತು ಕೋಟಿದು ಏನು ದಾಖಲೆ ಅದಾವು ಸಿ ಬಿ ಐ ಕೊಡಲಿ, ತನಿಖೆ ಮಾಡಲಿ, ನಾವೇನು ಬ್ಯಾಡ ಅನ್ನೋದಿಲ್ಲ. ನೀವು ಏನೇನು ಭ್ರಷ್ಟಾಚಾರ ಮಾಡ್ಯಾರತ್ತ ನಿಮ್ಮ ತಲೆಯಾಗ ಐತಿ ಬಿ ಜೆ ಪಿಯವರು, ಅಲ್ಲೆಲ್ಲ ತನಿಖೆ ಕೊಡ್ರಿ. ಫಾರ್ಟಿ ಪರ್ಸೆಂಟ್ ಅಂದ್ರೆ ಎಲ್ಲಿ ಹೋಯ್ತದ ಫಾರ್ಟಿ ಪರ್ಸೆಂಟ್ ಕಮಿಷನು? ನಿಮ್ಮದು ನೈಂಟಿ ಪರ್ಸೆಂಟ್ ಆಗೈತಲ್ಲ. ಇನ್ನೂ ಒಂದು ದೊಡ್ಡ ಹಗರಣ ಇದೆ, ಕಸ ವಿಲೇವಾರಿ ಬೆಂಗಳೂರ್ದು ಸಾವಿರಾರು ಕೋಟಿ ರೂಪಾಯಿದು ಇದೆ. ಅವೆಲ್ಲ ದಾಖಲೆಗಳನ್ನು ನಮ್ಮ ಇನ್ನು ಒಂದೊಂದು ವಾರ ತಡೀರಿ, ಇದು ಸದನ ಮುಗೀಲಿ. ಆ ದೊಡ್ಡ ಹಗರಣ ಇದೆ, ಅದೊಂದು ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದೆ.
ಸರ್ ಈಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.